ಎಸ್ ಎಲ್ ಸಿ ಆದ ನಂತರ ಮುಂದೇನು, What next after S S L C ಅನ್ನೋ ಬಗ್ಗೆ ಸೊ I S B ಸಂಸ್ಥೆಯವರು ಈ ಚಾರ್ಟ್ ಕೊಟ್ಟಿದ್ದಾರೆ. ಈ ಒಂದು ಚಾರ್ಟ್ ಸಹಾಯದಿಂದ ನಿಮ್ಮ ಫ್ಯೂಚರ್ ನೀವು ಯಾವ ಕೋರ್ಸ್ ಅನ್ನು ಆಯ್ಕೆ ಮಾಡಿಕೊಳ್ಳೋದು ಎಲ್ಲ ಸಂಪೂರ್ಣವಾದ ಮಾಹಿತಿ ಇದೆ ನೋಡಿ. ಎಸ್ ಎಲ್ ಸಿ ಆದ ನಂತರ where do I go from here? ಇಲ್ಲಿಂದ ಎಲ್ಲಿ ಹೋಗ್ಬೇಕು, ಇಲ್ಲೊಂದು ಸಾಧ್ಯತೆ ಇದೆ. So distance education, correspondence course ಮಾಡ್ಬೋದು, ಡಿಪ್ಲೊಮಾ, ಪಾಲಿಟೆಕ್ನಿಕ್ ಡಿಪ್ಲೊಮಾ ಹೋಗ್ಬೋದು, ಪ್ಯಾರಾಮೆಡಿಕಲ್ ಕೋರ್ಸಸ್ ಹೋಗ್ಬೋದು, I T I industrial training ಹೋಗ್ಬೋದು, ವೊಕೇಶನಲ್ ಕೋರ್ಸಸ್ ಹೋಗ್ಬೋದು. ಸೊ ಇದು ಸಾಕಷ್ಟು ಕೋರ್ಸ್ಗಳು ಇದಾವೆ. ಅದು ಬಿಟ್ಟು ನೆಕ್ಸ್ಟ್ ಸೈನ್ಸ್ ಇಲ್ಲಿಂದ ಎಸ್ ಎಸ್ ನಂತರ ಮತ್ತೇನು ಆಪ್ಷನ್ ಇದೆ? P U C. P U C ನಲ್ಲಿ ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಮೂರು ಆಪ್ಷನ್ ಇದಾವೆ. ಒಂದು ನೀವು science course P U C ಮಾಡಿದ್ರೆ ಎರಡು ವರ್ಷದ ಕೋರ್ಸ್ ಆಗಿದೆ. ಈ ಎರಡು ವರ್ಷದ ಕೋರ್ಸ್ ನಲ್ಲಿ ನಿಮಗೆ P C M B option ಇದೆ. ಅದರಲ್ಲಿ P S C P C M B ಮಾಡಿದ್ರೆ, ನೀವು ಪಿ ಯು ಸಿ ಸೈನ್ಸ್ ಮಾಡಿದ್ರೆ ಎಲ್ಲ ಆಪರ್ಚುನಿಟೀಸ್ ಇದಾವೆ. ಬಿ ಎಸ್ ಸಿ ಎ ಮಾಡ್ಬೋದು, ಬಿ ಸಿ ಎ ಮಾಡ್ಬೋದು, ಬಿ ಆರ್ಕಿಟೆಕ್ಚರ್ ಮಾಡ್ಬೋದು, ಟೆಕ್ನಿಕಲ್ ಆರ್ಟಿ, ಇಂಡಿಯನ್ ಆರ್ಮಿ course ಮಾಡ್ಬೋದು, ಎನ್ ಡಿ ಎ ಕೋರ್ಸ್ ಮಾಡ್ಬೋದು, ಬಿ ಇ ಮಾಡ್ಬೋದು, ಬಿ ಬಿ ಎಂ ಮಾಡ್ಬೋದು, ಬಿ ಎಚ್ ಎಂ ಏನ್ ಬೇಕಾದ್ರೂ ಮಾಡ್ಬೋದು, ಬಿ ಎಸ್ ಸಿ ಮಾಡ್ಬೋದು. ಇಷ್ಟೆಲ್ಲ ಆಪ್ಷನ್ಸ್ ಇದಾವೆ. ಒಂದು ವೇಳೆ ನೀವು ಕಾಮರ್ಸ್ ತಗೊಂಡ್ರೆ ಅಲ್ಲಿ ಕೂಡ ಆಪ್ಷನ್ಸ್ ಇದಾವೆ. ಏನು? ಬಿ ಬಿ ಎಂ ಮಾಡ್ಬೋದು, ಬಿ ಸಿ ಎ ಮಾಡ್ಬೋದು, ಎಂ ಕಾಮ್ ಮಾಡ್ಬೋದು, ಬಿ ಕಾಮ್ ಮಾಡ್ಬೋದು, ಹೌದಾ? I C W A, C F A ಇಷ್ಟೆಲ್ಲ ಕೋರ್ಸ್ ಅನ್ನ ಮಾಡ್ಬೋದು ಕಾಮರ್ಸ್ ಅಲ್ಲಿ. ಇಷ್ಟು ಕೋರ್ಸ್. ಒಂದು ವೇಳೆ ಆರ್ಟ್ಸ್ ಮಾಡಿದ್ರೆ ನೀವು ಪ್ರಮುಖವಾಗಿ B A, P U C ಮಾಡಿದ್ರೆ ನೆಕ್ಸ್ಟ್ ಬಿ ಎ ಮಾಡ್ಬೋದು, ಡಿ ಎಡ್ ಮಾಡ್ಬೋದು, ಎಲ್ ಎಲ್ ಬಿ ಮಾಡ್ಬೋದು, ಬಿ ಬಿ ಎಂ ಮಾಡ್ಬೋದು, ಫ್ಯಾಷನ್ ಡಿಸೈನಿಂಗ್ ಮಾಡ್ಬೋದು. ಇಷ್ಟೆಲ್ಲ ಕೋರ್ಸ್ಗಳು ಆರ್ಟ್ಸ್ ಸಂಬಂಧಪಟ್ಟಾಗಿವೆ. ಅದೇ ಎಸ್ ಎಲ್ ಸಿ ಆದ ನಂತರ ನಿಮಗೆ ಆಪ್ಷನ್ಸ್ ಇರೋದು ಸಾಕಷ್ಟು ಆಪ್ಷನ್ಸ್ ಇದಾವೆ. ಸೈನ್ಸು, ಕಾಮರ್ಸು, ಆರ್ಟ್ಸ್ ಇದು ಅಥವಾ ಇತರೆ ಕೋರ್ಸ್ಗಳು, I T I, diploma ಇವೆಲ್ಲ ಕೋರ್ಸ್ಗಳು ಇದಾವೆ. ಅದ್ರ ಜೊತೆಗೆ ನೀವು ಯಾವ ಕೋರ್ಸ್ ಅನ್ನು ಆಯ್ಕೆ ಮಾಡಬೇಕು ಸೂಕ್ತ ಅನ್ನೋದು ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗಿದೆ. ಆ, ಯಾರೋ ಒಂದು ಒತ್ತಡಕ್ಕೆ ಬಲಿಯಾಗಿ ನೀವು ಯಾವುದೋ ಒಂದು ಕೋರ್ಸ್ ಬೀಳಬೇಡಿ. ನಿಮ್ಮ ಇಂಟ್ರೆಸ್ಟ್ ಏನಿದೆ ಆ ಇಂಟ್ರೆಸ್ಟ್ ಪ್ರಕಾರ ನೀವು ಕೋರ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾವ ಕೋರ್ಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಯಾವುದು ನಮಗೆ ಸೂಕ್ತ ಆಗುತ್ತೆ ಅನ್ನೋದನ್ನ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಯಾರ ನಿರ್ಧಾರಕ್ಕೆ ಕಟ್ಟು ಬಿದ್ದುಬಿಟ್ಟು ನೀವು ಅದನ್ನ ಆಯ್ಕೆ ಮಾಡ್ಕೊಳ್ಬೇಡಿ. ನಮ್ಮ ಮನೇಲಿ ಹೇಳ್ತಾರೆ, ನಮ್ಮ ತಂದೆ ತಾಯಿ ಹೇಳ್ತಾರೆ, ಇದಕ್ಕೆ ಹೋಗು, ಇದಕ್ಕೆ ಹೋಗು ಅಂತ ಹೇಳ್ತಾರೆ. ಇಲ್ಲ, ನಿಮ್ಮ ಇಂಟ್ರೆಸ್ಟ್ ಏನಿದೆ, ನಿಮ್ಮ ಇಂಟ್ರೆಸ್ಟ್ ಪ್ರಕಾರನೇ ಈ ಒಂದು ಕೋರ್ಸ್ ಅನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಭವಿಷ್ಯ ಉಜ್ವಲ ಆಗ್ಬೇಕಂದ್ರೆ ನಿಮ್ಮ ಆಸಕ್ತಿದಾಯಕ ಕ್ಷೇತ್ರವನ್ನೇ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಅದು ಬಿಟ್ಟು ಯಾರೋ ಒತ್ತಡಕ್ಕೆ ಮಾಡಿಬಿಟ್ಟು ಕೋರ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು.
ಓಕೆ, ಸೊ ಮುಂದೆ ಬರ್ತಂತ ಪರೀಕ್ಷೆಯಲ್ಲಿ, ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸ್ಬಿಟ್ಟು ನೀವು ಈ ಒಂದು ಎಲ್ಲ ಒಂದು ಮಾಹಿತಿಯನ್ನು ತಿಳ್ಕೊಂಡ್ಬಿಟ್ಟು ಮುಂದೆ ಯಾವ ಕೋರ್ಸ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ನನಗೆ ಸೂಕ್ತ ಅನ್ಸುತ್ತೆ ಅನ್ನೋದನ್ನ ನೀವೆಲ್ಲರೂ ಕೂಡ ಆಯ್ಕೆ ಮಾಡ್ಕೊಳ್ತೀರಾ. ಆ ಆಯ್ಕೆ ಮಾಡ್ಕೊಳ್ಳೋ ಒಂದು ಅಧಿಕಾರ ನಿಮ್ಮಲ್ಲಿ ಇದೆ. ಅದನ್ನ ನೀವೆಲ್ಲ ಆಯ್ಕೆ ಮಾಡ್ಕೊಂಡು ಸೊ ಮುಂದೆ ಬರುವ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸ್ತೀರಾ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ. Okay, best of luck.